ನಮಸ್ಕಾರ ರೀ ಎಲ್ಲರಿಗೂ. Panchami recipe ಉಂಡಿಗಳೆಲ್ಲ ಇದು ಒಂದ ವಿಡಿಯೋದಾಗ ತೋರ್ಸಿವ್ರಿ ನಾವು. ಎಷ್ಟು ಥರ ಉಂಡಿ ಮಾಡಿದೀವಿ ಅನ್ನೋದು. ಇದು ಒಂದು ವಿಡಿಯೋ ನೋಡಿದ್ರಿ ಅಂದ್ರೆ ನಿಮ್ಗೆ ಒಂದು ನಾಲ್ಕೈದು Unde recipe ಸಿಗ್ತಾವ್ರಿ. ಇಲ್ಲಂದ್ರು ಅಷ್ಟು ಕೊಂಡ ಮಾಡೀವ್ರಿ ಒಂದ ವಿಡಿಯೋದಾಗ. ಇಲ್ಲಿ ನೋಡ್ರಿ, ಪುಟಾಣಿ ತಗೊಳಕತ್ತೀವಿ ನೋಡ್ರಿ. 1.5 ಕಪ್ ತಗೊಂಡೀವ್ರಿ. ಇಲ್ಲಿ 1 ಕಪ್ ಬೆಲ್ಲ ಹಾಕಿವ್ರಿ. ಅದಕ್ಕೆ ನೋಡ್ರಿ, ಬೆಲ್ಲ ತೊಯ್ಯುವಷ್ಟ ನೀರು ಹಾಕ್ಬೇಕ್ರಿ. ನೀರು ಹಾಕಿ ಕೈ ಬಿಡ್ಲಾರ್ದ ಒಂದು ಸ್ವಲ್ಪ ತಿರ್ಕೋಬೇಕ್ರಿ ಅದನ್ನ ಚಲೋ ತಂಗೆ. ಇಲ್ಲಿ ನೋಡ್ರಿ, ತುಪ್ಪ ಹಾಕಾಕತ್ತೀವ್ರಿ. ತುಪ್ಪ ಹಾಕಿ ಈ ರೀತಿ ತಿರುವಾಡ್ಬೇಕ್ರಿ. ಇದು ಪಾಕ ಬರ್ಬೇಕಾದ್ರ ಇಲ್ಲಿ ಬಾಜುಕ್ ಒಂದ್ ಸ್ವಲ್ಪ ನೀರು ಇಟ್ಕೊಂಡಿರ್ಬೇಕ್ರಿ. ನೀರೊಳಗ ಈ ರೀತಿ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಏಲಕ್ಕಿ ಹಾಕಿದ್ವಿ. ಏಲಕ್ಕಿ ಹಾಕಿದ್ದಿಂದ ಈ ರೀತಿ ಪುಟಾಣಿ ಹಾಕಿ ತಿರುವ್ಯಾಡಿ ಬಿಡುದ್ರಿ. ನೋಡ್ರಿ, ಈಗ ಇಲ್ಲಿ ತಿರುವ್ಯಾಡಕತ್ತೀವಿ ನೋಡ್ರಿ, ಪೂರ್ತಿ ಕರೆಕ್ಟನ ಆಕತ್ರಿ. ನೋಡ್ರಿ, ಈಗ ಉಂಡಿ ಕಟ್ಟ ಆತದು. ಒಂದ್ ಸ್ವಲ್ಪ ಎಲ್ಲಿ ಕೈಗೆ ಅಂಟ್ಕೊಂಡಿಲ್ಲ, ಆ ರೀತಿ ಉಂಡೆ ಆಗ್ಯಾವ್ರಿ. ಭಾರಿ ಮಸ್ತ್ ಆಗ್ಯಾವು ನೋಡ್ರಿ. ಈಗ ರೆಡಿ ಅದು ಪುಟಾಣಿ ಉಂಡೆ ಅಂತರು. ನೋಡ್ರಿ, ಈ ರೀತಿ ಕಟ್ಕೊಂಡಿವ್ ನೋಡ್ರಿ. ನೋಡ್ರಿ, ಈಗ ಇಲ್ಲಿ ಬೇಸನ್ ಉಂಡೆ ಮಾಡ್ತೀವಿ ನೋಡ್ರಿ. ಇನ್ನ ಬೇಸನ್ ಉಂಡೆ ಮಾಡೋದಕ್ಕ ಇಲ್ಲಿ ಕಡ್ಲಿ ಬೇಳೆ ತಗೊಳಕತ್ತೀವಿ ನೋಡ್ರಿ. 2 ಕಪ್ ಕಡ್ಲಿ ಬೇಳೆ ಹುರ್ಕೊಳಕತ್ತೀವ್ರಿ. ಈ ರೀತಿ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ, ಅಂದ್ರ ಚಲೋ ಆಕ್ಕವ್ರಿ. ನೋಡ್ರಿ, ಟೋಟಲ್ ಪೈಲ 1 ಕಪ್ಪ, ಇದೊಂದು ಕಪ್ಪ, 2 ಕಪ್ ಹುರ್ಕೊಂಡಿವ್ರಿ ನಾವು. ಇಲ್ಲಿ ಸಕ್ರಿ ಮಿಕ್ಸರ್ಗೆ ಹಾಕೊಳಕತ್ತೀವಿ ನೋಡ್ರಿ. ಬೇಸನ್ ಉಂಡೆ ಮಾಡೋದಕ್ಕೆ 2 ಕಪ್ ಸಕ್ರಿ ಮಿಕ್ಸಿಗೆ ಹಾಕೊಂಡಿವ್ರಿ. ನೋಡ್ರಿ, ಈಗ ಈ ರೀತಿ ಸಣ್ಣಗೆ ಮಿಕ್ಸಿ ಹಾಕೊಂಬಂದದೀವಿ. ಇದು ಕಡ್ಲಿ ಬೇಳೆ ಹಿಟ್ರಿ ಅದು. ಇಲ್ಲೇ ತುಪ್ಪ ಹಾಕಾಕತ್ತೀವಿ ನೋಡ್ರಿ. 1 ಕಪ್ಪ ತುಪ್ಪ ಬಿಸಿ ಆದ ಗುಪ್ಲೇನ ಈ ರೀತಿ ಹಿಟ್ಟು ಓದೋದ ಸುರುಬೇಕ್ರಿ. ಅದ್ರೊಳಗ ಸುರುವಿ ಕೇಸಿಂದ ತಿರುಬೇಕ್ರಿ. ನೋಡ್ರಿ, ಇಲ್ಲಿ ನಾವು ಪೂರ್ಣ ಅಷ್ಟು ಹಾಕಿ ತಿರ್ಕೊಂಡಿವ್ ನೋಡ್ರಿ. ನೋಡ್ರಿ, 2 ಕಪ್ ಕಡ್ಲಿ ಬೇಳೆಗೆ 2 ಕಪ್ ಸಕ್ರೆ ಮಿಕ್ಸರ್ಗೆ ಹಾಕೊಂಡಿವ್ರಿ. ಅಂದ್ರ ಉಂಡೆ ಅಗ್ದಿ ಮಸ್ತ್ ಆಕ್ಕವ್ರಿ ಕರೆಕ್ಟ್ ಹಂಗೆ. ಈಗ ನೋಡ್ರಿ, ಇಲ್ಲಿ ಮಿಕ್ಸಿಗೆ ಹಾಕೊಂಡ್ ಬಂದಂತ ಸಕ್ರೆ ಎಲ್ಲ ತಂದು ಸೇರ್ಸಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಅಷ್ಟು ಸಕ್ಕರೆ ಆಗುವವರೆಗೆ ಸ್ವಲ್ಪ ಸ್ವಲ್ಪ ಹಾಕೊಂಡ ತಿರ್ಕೊಂಡ ನೋಡುದ್ರಿ. ಇಲ್ಲಿ ಏಲಕ್ಕಿ ಪುಡಿ ಉದುರಿಸಿದ್ವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಕರೆಕ್ಟ್ ಆಗೈತ್ರಿ ಅದು ಒಂದ್ ಸ್ವಲ್ಪ ಆರಿದ್ದಿಂದ. ನೋಡ್ರಿ, ಅಷ್ಟು ಚಂದ ಉಂಡೆ ಆಗ್ಯಾವ್ರಿ. ಭಾಳ ಏನು ಜಿಬಿ ಜಿಬಿ ಇಲ್ಲ, ಏನಿಲ್ಲ, ಕರೆಕ್ಟ್ ಆಗ್ಯಾವ್ರಿ.
ನೋಡ್ರಿ ಈಗ ಇವೇನು ಕಟ್ಟಿ ಕಟ್ಟಿ ಇಟ್ಟಿಂದ ಇವೇನು ಮಿದು ಹಂಗೆ ಆಗಿ ಹಿಂಗೆ ಚಪಟ ಆಗಂಗಿಲ್ಲ, ಏನಿಲ್ಲ. ನಾವು ಹೆಂಗೆ ಕಟ್ಟಿದೀವಿ ಹಂಗೆ ಉಳ್ದವ್ರಿ ಪೂರ್ಣ. ಈ ರೀತಿ ಕೈಯಾಗ ಅಳಿಗಾಡ್ಸ್ಬಿಟ್ರೆ ಆತ್ರಿ, ಪೂರ್ತಿ ಜಿಲೆ ಬರ್ತಾವ ಉಂಡೆ ಅಂತರು. ನೋಡ್ರಿ ಈಗ ಒಂದೊಂದಾಗೆ ಕಟ್ಟಿಡ ಆತದವು. ನೋಡ್ರಿ, ಮಾಡ್ಕೊಂಡಂತ ಉಂಡೆ ಅಷ್ಟು ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಿದ್ವು. ಈಗ ನೋಡ್ರಿ, ನಾ ಹೆಸರು ಕಾಳು ಉಂಡೆ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಅದಕ್ಕೆ ಇಲ್ಲಿ ಹೆಸರು ಕಾಳು ತೊಗೊಂಡೀವಿ ನೋಡ್ರಿ. ಹೆಸರು ಕಾಳು ಒಂದು ಕಪ್ಪಿಂದ ಮಾಡೀವ್ರಿ ನಾವು. ನೋಡ್ರಿ, ಈ ರೀತಿ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ, ಮಿಕ್ಸಿಗೆ ಹಾಕೋಬೇಕು. ಇಲ್ಲಿ ಸಕ್ಕರೆನೂ ಮಿಕ್ಸಿಗೆ ಹಾಕೊಂಡು ತೊಗೊಂಬಂದೀವಿ ನೋಡ್ರಿ. ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆ ಮಿಕ್ಸಿಗೆ ಹಾಕೀವ್ರಿ. ಆ ನಂತರ ಎಡ್ಡು ಕೂಡ್ಸ್ಯನ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಮತ್ತು ಇಲ್ಲಿ ತುಪ್ಪ ಹಾಕಿದೀವಿ ನೋಡ್ರಿ, ಬಿಸಿ ಮಾಡ್ಕೊಂಬಂದ. ನೋಡ್ರಿ ಈಗ ಟೋಟಲ್ ಆಗಿ ಅರ್ಧ ಕಪ್ ತುಪ್ಪ ಹಾಕೀವ್ರಿ ನಾವು 1 ಕಪ್ ಹೆಸರು ಕಾಳು ಉಂಡಿಗೆ. ಇಲ್ಲೇ ಏಲಕ್ಕಿ ಪುಡಿ ಉದುರಿಸಿದೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಒಂದು ಸ್ವಲ್ಪ ಕೈಯಾಗ ಭಾರ ಹಾಕ್ಯಕ್ಕೆ ತಿಕ್ಕೋಬೇಕ್ರಿ ಅದನ್ನು, ಅಂದ್ರೆ ಉಂಡೆ ಭಾರಿ ಮಸ್ತ್ ಆಕ್ಕವ್ರಿ. ನೋಡ್ರಿ ಈಗ ಇಲ್ಲಿ ಕಟ್ಟುದು ತೋರ್ಸಾಕತ್ತೀವಿ ನಿಮಗೆ. ನೋಡ್ರಿ, ಒಂದು ಸ್ವಲ್ಪ ಕರೆಕ್ಟ್ ಆಗಿರಲಿ ಅಂದ್ರೆ ಈ ರೀತಿ ಉಳ್ಯಾಡ್ಸು ಗೊಡ್ದ ಕೈಯಾಗ ಹೊಳ್ಮಾಡಿ ಪುಡಿ ಆಕತ್ರಿ ಅದು. ಕರೆಕ್ಟ್ ಆಗಿದ್ರೆ ಅಷ್ಟೇ ಅದು ಹಂಗೆ ಅಂಗೈಯಾಗಿಟ್ಟು ಉಳ್ಯಾಡ್ಸಿದ್ರೆ ಏನೂ ಆಗೋದಿಲ್ಲ ರೀ, ಬಿಚ್ಚುದಿಲ್ಲ. ನೋಡ್ರಿ ಈಗ ಉಂಡೆ ಅಂತೂ ಹೆಸ್ರು ಕಾಯಿನೂ ರೆಡಿ ಆದವು ರೀ. ನೋಡ್ರಿ, ಪ್ಲೇಟಿಗೆಲ್ಲ ಸರ್ವ್ ಮಾಡೀವು. ಇನ್ನು ಬೇರೆ ಉಂಡೆ ಮಾಡ್ತೀವಿ ನೋಡ್ರಿ. ಇಲ್ಲೇ ರವದ ಉಂಡೆ ಮಾಡ್ತೀವಿ ರೀ. ರವದ ಉಂಡೆ ಮಾಡೋದಕ್ಕೆ ಇಲ್ಲೇ 1 ಕಪ್ಪ, 1.5 ಕಪ್ ರವೆ ಹಾಕಿದೀವಿ ರೀ. ಅರ್ಧ ಕಪ್ಪ ತುಪ್ಪ ತೊಗೊಂದೀವಿ ರೀ. ನೋಡ್ರಿ, ತುಪ್ಪ ಜಾಸ್ತಿ ಹಾಕಿ ಎಷ್ಟು ರವೆ ಮಿದು ಆಗುವರೆಗೆ ಹುರಿತೀವಿ ಅಷ್ಟು ಚಲೋ ಆಕಾವ್ರಿ ಉಂಡೆ. ಇಲ್ಲಿ ನೋಡ್ರಿ, ಸಕ್ರೆನೂ 1.5 ಕಪ್ ಹಾಕಿದೀವಿ. ಸಕ್ಕರೆ ತೊಯ್ಯುವರೆಗೆ ನೀರು ಹಾಕ್ಬೇಕ್ರಿ. ಈ ರೀತಿ ಎಳಿ ಬರ್ಬೇಕು ನೋಡ್ರಿ, ಅಂದ್ರೆ ಉಂಡೆ ಚಲೋ ಆಕ್ಕವು. ನೋಡ್ರಿ ಈಗ ಪಾಕ್ ಬಂದೈತಿ. ರವೆ ಹಾಕಿ, ಏಲಕ್ಕಿ ಹಾಕಿ, ಇಲ್ಲೇ ಒಂದು ಅರ್ಧ ಕಪ್ ಕೊಬ್ಬರಿ ತುರಿದು ಇಟ್ಟಿದ್ದೀವಿ ನಾವು, ಕೊಬ್ಬರಿನೂ ಹಾಕಿದೀವಿ ರೀ. ಕೊಬ್ಬರಿ ಹಾಕೈತೇನು ಸಕ್ಕರೆ ಜಾಸ್ತಿ ಹಾಕಂಗಿಲ್ಲ ರೀ, ಯಾಕಂದ್ರೆ ಕರೆಕ್ಟ್ ಆಕೈತ್ರಿ ಅದು ಸ್ವೀಟ. ನೋಡ್ರಿ ಈಗ ಇಷ್ಟು ಒಂದು ಸ್ವಲ್ಪ ಕೈಯಾಗ ತುಪ್ಪ ಹಚ್ಕೊಂಡ್ ಕೇಸಿಂದ ಉಂಡೆ ಕಟ್ಟಕ್ಕೆ ಚಾಲು ಮಾಡಿಬಿಡುದ್ರಿ. ನೋಡ್ರಿ ಈಗ ರವದ ಉಂಡೆನೂ ರೆಡಿ ಆಯ್ತಾವ ನೋಡ್ರಿ, ಕಟ್ಟ ಆತದು. ಇದೇ ರೀತಿ ಅಷ್ಟು ರವದ ಉಂಡೆ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ ಈಗ ಮಾಡಿದಂಥ ಉಂಡೆ ಎಲ್ಲ ತಂದು ಸೇರ್ಸಾಕತ್ತಿದ್ವಿ. ಇಲ್ಲೇ ನೆಕ್ಸ್ಟ್ ಬುಂದೇದ ಉಂಡೆ ಮಾಡ್ತೀವಿ ರೀ. ನೋಡ್ರಿ ಈಗ ಬುಂದೇದ ಉಂಡೆ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ, ಹೆಂಗಾಗ್ಯಾವ ಅನ್ನೋದು. ನಾವು ಕಾಳಂತರೂ ಮನ್ಯಾಗ ಮಾಡಿಲ್ರಿ, ಬುಂದೆ ಕಾಳು ಕೊಂಡು ತಂದೀವ್ರಿ ನಾವು. ಕೊಂಡು ತಂದು ಬುಂದೆ ಕಾಳಲ್ಲಿ ಮಾಡಿದೀವಿ ರೀ. ಇಲ್ಲೇ 1 ಕೆಜಿ ಬುಂದೆ ಕಾಳು ಅದಾವ್ರಿ ಇವು.
ಸಣ್ಣ ಬುಂದೆ ಕಾಳು ಐತ್ರಿ ಇದು, ಮೋತಿಚೂರ ತರಲೆ ಆದೈತ್ರಿ. 1 ಕಿಲೋಕ್ಕೆ 1 ಕಿಲೋ ಸಕ್ಕರೆ ಹಾಕೀವ್ರಿ. ನೋಡ್ರಿ, ಕರೆಕ್ಟ್ 1 ಕಿಲೋ ಹಾಕೊಂಡಿವಿ ನಾವು. ಅದು ಪೂರ್ಣ ಸಕ್ಕರೆ ತೊಯ್ಯುವರೆಗೆ ಜಾಸ್ತಿ ಒಂದು ಸ್ವಲ್ಪ ನಿತ್ರು ನಡಿತೈತ್ರಿ ಇವು ಕೊಂಡು ತಂದ ಕಾಳಿಗೆ. ನೋಡ್ರಿ, ಈಗ ಕೈ ಬಿಡ್ಲಾರ್ದ ತಿರ್ಕೋಬೇಕ್ರಿ. ಇಲ್ಲಿ 2 ಚಮಚ ತುಪ್ಪ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಬಿಡ್ಲಾರ್ದ ತಿರ್ಕೋಬೇಕ್ರಿ, ಯಾಕಂದ್ರೆ ಇಲ್ಲಾರ ಸಕ್ಕರೆ ಕರಗಂಗಿಲ್ಲ, ಪಾಕ ಬಂದು ಬಿಡ್ತೈತ್ರಿ. ಪೂರ್ಣ ಸಕ್ಕರೆ ಕರಗಿ ಈ ರೀತಿ ಕುದಿವರೆಗೆ ನೋಡ್ರಿ, ಈಗ ಪಾಕ್ ತಗೊಳ್ ತೋರ್ಸಾಕತ್ತೀವಿ ಇಲ್ಲೇ. ನೋಡ್ರಿ, ಈ ರೀತಿ ಕುದ್ದು ಕುದ್ದು ಕುದ್ದ ಕರೆಕ್ಟ್ ಬಂದ ಗುಪ್ಲೆ ಬುಂದೆ ಕಾಳು ಹೋದ ಸುರಿ ಬಿಡುದ್ರಿ ಅದ್ರೊಳಗೆ. ನೋಡ್ರಿ, ಈಗ ಇಷ್ಟು ಮಾಡಿ ಒಂದು ಸ್ವಲ್ಪ ಮುಚ್ಚಿಟ್ಟು ಬಿಡುದ್ರಿ. ನೋಡ್ರಿ, ಈಗ ಬದಾಮ, ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಥರ ಹಾಕಿದೀವಿ ನೋಡ್ರಿ. ನೋಡ್ರಿ, ಈ ರೀತಿ ಕಟ್ಕೊಳಕತ್ತೀವಿ ನೋಡ್ರಿ. ಒಂದು ಸ್ವಲ್ಪ ಕೈಗೆ ಅಂಟ್ಕೊಂಡಿಲ್ಲ, ಏನಿಲ್ಲ ನೋಡ್ರಿ. ಈಗ ಮಾಡಿದಂಥ ಉಂಡೆ ಎಲ್ಲ ತಂದು ಇಲ್ಲಿ ಪ್ಲೇಟಿಗೆ ಇಡಾಕತ್ತಿದ್ದೀವಿ. ಇವ ಗೋಧಿ ಉಂಡೆ ಮಾಡೀವ್ರಿ ನಾವು. ಗೋಧಿ ಉಂಡೆ ಮಾಡೋದಕ್ಕೆ ಇಲ್ಲೇ 1 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡೀವ್ರಿ ನಾವು. ಗೋಧಿಯನ್ನು ಹುರಿದು ಬೀಸ್ಕೊಂಬಂದಿಲ್ಲ, ಹಿಟ್ಟನ್ನು ಹುರಿಯಾಕತ್ತೀವ್ರಿ. ಚಂದಂಗೆ ಸಣ್ಣ ಗುರಿ ಇಟ್ಟು ಈ ರೀತಿ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ ಅದನ್ನು, ಅಂದ್ರೆ ಚಲೋ ಆಕತ್ರಿ. ಅದಕ್ಕೆ ಅರ್ಧ ಕಪ್ಪ ಬೆಲ್ಲ ಹಾಕೀವ್ರಿ ನಾವು. ಬೆಲ್ಲ ಹಾಕಿ ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಬಂದೀವ್ರಿ ಅದನ್ನು. ಅಂದ್ರೆ ಚಲೋ ತಂಗಿ ಎಲ್ಲ ಕಡೆ ಮಿಕ್ಸ್ ಆಕತಿ ಅಂಥೇಳಿ ಒಂದು ಎರಡು ಸುತ್ತ ತಿರ್ಕೊಂಬಂದೀವಿ ನೋಡ್ರಿ. ಈಗ ಇಲ್ಲೇ ಕರೆಕ್ಟ್ ಆಗೈತ್ರಿ ನೋಡ್ರಿ. ಕೈಲಿ ಒಂದು ಸ್ವಲ್ಪ ಈ ರೀತಿ ಭಾರ ಹಾಕಿ ಎಲ್ಲ ಕಡೆ ಮಿಕ್ಸ್ ಮಾಡಿಬಿಟ್ಟು ಅಂದ್ರೆ ಮುಗೀತ್ರಿ ಇದು. ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ರಿ. ಇದೊಂದು ಸ್ವಲ್ಪ ಜಾಜಿಕಾಯಿ ಐತ್ರಿ, ಸಣ್ಣಂಗೆ ಕುಟ್ಕೋಬೇಕ್ರಿ ಅದನ್ನು ಜಾಜಿಕಾಯಿ. ಇದು ಏಲಕ್ಕಿ ಐತ್ರಿ, ಇವು ಎಳ್ಳು ಅದಾವ್ರಿ, ಇದು ಕೊಬ್ಬರಿ ತುರಿ ಐತ್ರಿ. ಇಷ್ಟು ಹಾಕಿ ಕೇಸಿಂದ ಎಲ್ಲ ಥರ ಉಂಡೆ ಕಟ್ಟಿವ್ರಿ. ಗೋಧಿ ಹಿಟ್ಟಿನ ಉಂಡಿನೂ ಭಾರಿ ಮಸ್ತ್ ಆಗ್ಯಾವ್ರಿ. ಇಲ್ಲೇ ಒಂದು 2 ಚಮಚದಷ್ಟು ತುಪ್ಪ ಕಾಸಿ ಹಾಕ್ಕೊಂಡಿವ್ರಿ ನಾವು. ಭಾಳ ಜಾಸ್ತಿ ಏನು ಹಾಕಿಲ್ಲ ರೀ ಇವಕ್ಕೆ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಕೈಯಾಗ ಭಾರ ಹಾಕ್ಯಾಕೆ ತಿಕ್ಕಿ ತಿಕ್ಕಿ ಕಟ್ಕೊಂಡ್ಬಿಟ್ಟಿವ್ರಿ ಉಂಡಿಗೆ. ನೋಡ್ರಿ, ಇಲ್ಲಿ ತೊಗೊಂಡು ಕಟ್ಟೋದು ತೋರಿಸ್ತೀವಿ. ಈ ಇಡಿವೆ ನೋಡಿದ್ರಿ ಅಂದ್ರೆ ಒಂದು 5-6 ಥರ ಉಂಡೆ ಸಿಗ್ತಾವ್ರಿ. ನೋಡ್ರಿ, ಈಗ ಗೋಧಿ ಹಿಟ್ಟಿನ ಉಂಡಿನೂ ರೆಡಿ ಆಗಾಕತ್ತಿದ್ದು ನೋಡ್ರಿ. ಇಷ್ಟಿಷ್ಟ ತೊಗೊಂಡ್ ತೊಗೊಂಡ ಎಷ್ಟು ಚಂದ ಆಗ್ಯಾವ ನೋಡ್ರಿ.
ಇದೇ ರೀತಿ ಇದು 1 ಕಪ್ ಗೋಧಿ ಹಿಟ್ಟಿಲೆ ಅಷ್ಟು ಉಂಡೆ ಇದ ಒಂದ ಸೌನ ಹಿಂಗೆ ಮಾಡ್ಕೊಂಡಿವ್ರಿ. ನೋಡ್ರಿ ಇಲ್ಲೇ ಇವು ರೆಡಿ ಅದು. ಅಷ್ಟು ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲೇ ಗೋಧಿ ಹಿಟ್ಟಿನ ಉಂಡೆನೂ ರೆಡಿ ಅದು ರೀ. ಈಗ ಇಲ್ಲಿ ಅಕ್ಕಿ ಹಿಟ್ಟಿನ ಉಂಡೆ ಮಾಡ್ತೀವ್ರಿ. ಇನ್ನು ಅಕ್ಕಿ ಹಿಟ್ಟಿನ ಉಂಡೆ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಏನೇನು ಬೇಕು ಅನ್ನೋದು, ಮತ್ತು ಅಕ್ಕಿ ಹಿಟ್ಟಿಲೆ ಮಾಡಿದ್ವೋ ಏನು ಅಕ್ಕಿ ಹುರಿದು ಮಾಡಿದ್ವೋ ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಅಕ್ಕಿ ತೊಗೊಂಡೀವ್ರಿ. 2 ಕಪ್ ಅಕ್ಕಿ ತೊಗೊಂಡೀವ್ರಿ ನಾವು ಅಕ್ಕಿ ಉಂಡೆ ಮಾಡೋದಕ್ಕೆ. ಪೂರ್ಣ ಕೆಂಪು ಆಗುವರೆಗೂ ಅಕ್ಕಿ ಹುರ್ಕೋಬೇಕ್ರಿ. ಇವತ್ತರನ್ನ ಪೂರ್ತಿ ಕೆಂಪು ಆದ್ರನ ಚಲೋ ಆಕ್ಕಾವ್ರಿ. ಇಲ್ಲಿ ಮಿಕ್ಸಿಗೆ ಹಾಕೊಳಕತ್ತೀವಿ ನೋಡ್ರಿ. 2 ಕಪ್ಪ ಮಿಕ್ಸಿಗೆ ಹಾಕೊಂಡು ಬಂದು ಈ ರೀತಿ ಒಂದು ಸ್ವಲ್ಪ ಚಾನಸ್ಕೋಬೇಕ್ರಿ. ಅದನ್ನು ಏನೋ ಒಂದು ಸ್ವಲ್ಪ ದಪ್ಪ ದಪ್ಪ ಉಳಿದ್ರೆ ತೆಗೆದು ಬಿಡೋದ್ರಿ. ನೋಡ್ರಿ, ಈಗ ಇಷ್ಟು ತಕೊಂಡ್ ಕೇಸಿಂದ ಇದು ಪೂರ್ತಿ ಹಿಟ್ಟಿನ ಗತಿ ಚಲೋ ಆಗೈತ್ರಿ. ಇಲ್ಲಿ ಸಕ್ರೆ ಹಾಕಾಕತ್ತೀವಿ ನೋಡ್ರಿ. 2 ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಹಾಕೀವ್ರಿ ಸಕ್ರೆ. ನೋಡ್ರಿ, ಈಗ ಅದನ್ನು ಇದೇ ರೀತಿ ಚಾನಸ್ಕೊಂಡಿವಿ ನೋಡ್ರಿ. ಚಾನಸ್ಕೊಂಡು ಎಡ್ಡು ಮಿಕ್ಸ್ ಮಾಡಾಕತ್ತೀವ್ರಿ ಪೂರ್ಣ. ನೋಡ್ರಿ, ಈಗ ಇಲ್ಲೇ ಇವು ಎಳ್ಳು ಅದಾವ್ರಿ, ಬಿಳಿ ಎಳ್ಳ. ಒಂದು ಸ್ವಲ್ಪ ಚಟಪಟ ಅಂದ್ಗುಪ್ಲೆ ತಂದು ಇದಕ್ಕೆ ಸುರುವಿ ಬಿಟ್ಟಿವಿ ನೋಡ್ರಿ. ಇಲ್ಲಿ 1 ಕಪ್ಪ ತುಪ್ಪ ಹಾಕೀವ್ರಿ ನಾವು ಉಂಡೆ ಕಟ್ಟೋದಕ್ಕೆ. ನೋಡ್ರಿ, ಈಗ ಅದನ್ನೊಂದು ಸ್ವಲ್ಪ ಬಿಸಿ ಮಾಡಿ ಹಾಕಿದೀವಿ ನೋಡ್ರಿ. ಈಗ ಇಲ್ಲೇ ನೋಡ್ರಿ, ಈ ರೀತಿ ಭಾಳ ಬಿಸಿ ಇರ್ತೈತಿ. ಒಂದು ಚಮಚೆ ತೊಗೊಂಡು ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋದ್ರಿ. ಅದನ್ನು ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟೋದ್ರಿ. ಉಂಡೆ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ. ಈಗ ನೋಡ್ರಿ, ಇಲ್ಲೇ ಮತ್ತೊಂದು ಸ್ವಲ್ಪ ಹಾಕಿದೀವಿ ನೋಡ್ರಿ. ಈ ರೀತಿ ಕೈಲೇ ಒಂದು ಸ್ವಲ್ಪ ಎಲ್ಲ ಕಡೆ ಭಾರ ಹಾಕಿ ಕೂಡಿಸ್ಕೊಂಡು ಆ ನಂತರ ಉಂಡೆ ಕಟ್ಟಕ್ಕೆ ಚಾಲು ಮಾಡೋದ್ರಿ. ನೋಡ್ರಿ, ಇಲ್ಲೇ ಕಟ್ಟಾಕತ್ತೀವಿ. ಬೇಕಾದಂಗೆ ಒಂದ ಕೈಲೇ ಕಟ್ಬೋದ್ರಿ, ಅಷ್ಟು ಹದ ಆಗೈತಿ ಅಕ್ಕಿ ಉಂಡೆ ಅಂತರು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಅಂಗೈಯಾಗ ಇಟ್ಕೊಂಡು ಹಿಂಗೆ ಅತ್ತ ಇತ್ತ ಹೊಳ್ಯಾಡ್ಸ್ಬಿಟ್ರೆ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಅಷ್ಟು ಉಂಡೆ ಹಿಂಗೆ ಮಾಡ್ಕೊಳಕತ್ತಿದ್ವಿ ನೋಡ್ರಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತ್ರಿ. ನೋಡ್ರಿ, ಈಗ ಅಕ್ಕಿ ಉಂಡೆ ಕಟ್ತಾರ್ರಿ. ಪೂರ್ತಿ ಹಿಂಗೇನು ತುಪ್ಪ ಹಾಕ್ಲಾರ್ದ ಕಟ್ತಾರ್ರಿ. ಹಿಟ್ಟಿಟ್ಟು ಹಿಟ್ಟಿಟ್ಟು ಹಾಕ್ಕವು ಅವು. ಒಂದು ಸ್ವಲ್ಪ ಕಡಿಯೋಟೊಳಗೆ ಅಷ್ಟು ಉದುರಿ ಬೀಳ್ತೈತಿ. ಇವೇನಿಲ್ರಿ, ಪೂರ್ಣ ಬೇಸನ್ ಉಂಡೆ ಗತೆನ ಆಗ್ಯಾವ್ರಿ ಇವು ಅಕ್ಕಿ ಉಂಡಿನೂ. ಒಂದು ಸಲ ಅಂತರೂ ಟ್ರೈ ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ. ಇಲ್ಲೇ ಅಷ್ಟು ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ನೋಡ್ರಿ, ಈಗ ಇಲ್ಲೇ ಅಷ್ಟು ಹಾಕಾಕತ್ತೀವಿ ಮಾಡಿದಂಥ ಅಕ್ಕಿ ಉಂಡೆ ಎಲ್ಲ.
ಸೇಮ್ ಬೇಸನ್ ಉಂಡೆ ಹೆಂಗೆ ಜಿಲ್ಲೆ ಬಂದಿರ್ತಾವ್ರಲೆ ಹಂಗೆ ಆಗ್ಯಾವ್ರಿ. ಎಷ್ಟು ಮಿದು ಆಗ್ಯಾವ ಅನ್ನೋದಿಲ್ಲೇ ನಿಮ್ಗೆ ಒಡೆದು ತೋರ್ಸಾಕತ್ತೀವಿ ನೋಡ್ರಿ ನಾವು. ಅಷ್ಟು ಚಲೋ ಆಗ್ಯಾವು. ಈಗ ಇಲ್ಲಿ ಇನ್ನು ಶೇಂಗಾ ಉಂಡೆ ಕಟ್ತೀವಿ ನೋಡ್ರಿ. ಶೇಂಗಾ ಉಂಡೆ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ಒಂದು ಕಪ್ ಶೇಂಗಾ ಹಾಕಿ ಇಂಥ ಪಾತ್ರೆ ಇದ್ದರೆ ಇದ್ರೊಳಗೆ ಹುರಿರಿ, ಭಾಳ ಚಲೋ ಹುರಿತಾವೆ ಇವು. ಶೇಂಗಾ ಹೊತ್ತಂಗಿಲ್ಲ. ಉರಿ ಅಗ್ದಿ ಸ್ಲೋ ಇಟ್ಟು ಈ ರೀತಿ ಹುರ್ಕೊಂಡ್ರಿ ಅಂದ್ರೆ ಶೇಂಗಾ ಭಾಳ ಚಂದ ಸೊಟ್ಟಿ ಉಸ್ತಾವ್ರಿ ಅವು. ಈಗ ನೋಡ್ರಿ, ಇಲ್ಲಿ ನಾವು ಈ ರೀತಿ ಎಲ್ಲ ಬಿಚ್ಚಾಕತ್ತೀವಿ ನೋಡ್ರಿ. ಇಷ್ಟು ಮಾಡಿಬಿಟ್ರೆ ಇಷ್ಟ ಭಾರ ಹಾಕಿದ್ರೆ ಸಾಕು, ಅಷ್ಟು ಚಂದ ಆಕ್ಕಾವ್ರಿ. ಇಲ್ಲಿ ಒಂದು ಕಪ್ಪ ಬೆಲ್ಲ ಹಾಕಿದೀವಿ ರೀ. ಅದಕ್ಕೆ ತೊಯ್ಯುವಷ್ಟು ನೀರು ಹಾಕಿದೀವಿ ನೋಡ್ರಿ. ನೀರು ಹಾಕಿ ಈ ರೀತಿ ಚಲೋ ತಂಗೆ ಪಾಕ ತಗೋದ್ರಿ ಅದಕ್ಕೂ ಶೇಂಗಾ ಉಂಡಿಗೆ. ಇಲ್ಲಿ ಬಾಜುಕ ನೀರೊಳಗೆ ಒಂದು ಹನಿ ಬಿಟ್ಟಂದ್ರೆ ಅದು ಗಟ್ಟಿ ಆತಂದ್ರೆ ಪಾಕ ಬಂದೈತೆ ಅಂತ ತಿಳ್ಕೊದ್ರಿ. ಶೇಂಗಾ ತಂದು ಸುರಿ ಬಿಡೋದ್ರಿ ಅದ್ರಾಗ. ನೋಡ್ರಿ, ಶೇಂಗಾ ಸುರಿವಿ ಈ ರೀತಿ ತಿರುವ್ಯಾಡೋದ್ರಿ. ಒಂದು ಸ್ವಲ್ಪ ಭಾಳ ಮಿದು ಇದ್ರೆ ಆರಕ್ಕೆ ಬಿಡೋದ್ರಿ. ಕರೆಕ್ಟ್ ಆಗಿತ್ತಂದ್ರೆ ಕಟ್ಟಾಕ ಚಾಲು ಮಾಡಿಬಿಡೋದು ನೋಡ್ರಿ. ಈಗ ಏಲಕ್ಕಿ ತುಪ್ಪ ಹಾಕಿದೀವಿ ರೀ. ಒಂದ ಚಮಚೆ ತುಪ್ಪ ಹಾಕೀವ್ರಿ. ಏಲಕ್ಕಿ ಹಾಕೀವ್ರಿ ಒಂದು 3ರಿಂದ 4 ಜಜ್ಜಿ ಕೇಸಿಂದ. ನೋಡ್ರಿ, ಈಗ ಇಷ್ಟ ಆತಂದ್ರೆ ಮುಗೀತ್ರಿ. ಕಟ್ಟಾಕ ಬಂದತ್ರಿ. ಈಗ ಕರೆಕ್ಟ್ ಹಂಗೆ ಕಟ್ಟಾಕ ಚಾಲು ಮಾಡ್ತೀವಿ ನೋಡ್ರಿ. ನೋಡ್ರಿ, ಅದೇನು ಒಂದು ಸ್ವಲ್ಪ ಎಲ್ಲಿ ಜಿಬ್ಬಿ ಜಿಬ್ಬಿ ಇಲ್ಲ, ಅಂಟ್ಕೊಳಂಗಿಲ್ಲ ಕೈಗೆ, ಹೆಂಗೆ ಕರೆಕ್ಟ್ ಆಗ್ಯಾವ ನೋಡ್ರಿ. ಈಗ ನೋಡ್ರಿ, ಈಗ ಒಂದು ಕಪ್ಪಿಂದು ಅಷ್ಟು ಉಂಡೆ ಇಲ್ಲೇ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಒಂದೊಂದಾಗೆ ಕಟ್ಟಿದಂಥ ಉಂಡೆ ತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ. ಶೇಂಗಾ ಉಂಡಿನೂ ರೆಡಿ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಈಗ ಅಳ್ಳಿನ ಉಂಡೆ ಮಾಡಾಕತ್ತೀವ್ರಿ ನಾವು. ಅಳ್ಳ ಹುರಿದದ್ದು ಉಂಡೆ ಕಟ್ಟಿದೀವ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಒಂದು ಕಪ್ಪಿನ ಮ್ಯಾಲ ಆಕತ್ರಿ, ಅಷ್ಟುಕೊಂಡ ಬೆಲ್ಲ ತೊಗೊಂಡೀವ್ರಿ. ಬೆಲ್ಲ ತೊಗೊಂಡು ಬೆಲ್ಲ ತೊಯ್ಯುವರೆಗೆ ನೀರು ಹಾಕಿ ಚಲೋ ತಂಗಿ ಈಗ ಶೇಂಗಾ ಉಂಡಿಗೆ ಹೆಂಗೆ ಆನ ತೊಗೊಂಡೀವ್ರಲ್ಲ, ಸೇಮ್ ಹಂಗೆ ತಗೋರಿ ಇದಕ್ಕೂ ಅಳ್ಳಿನ ಉಂಡಿಗೆ. ನೋಡ್ರಿ, ಈಗ ಈ ರೀತಿ ಎಲ್ಲ ತಿರುವೇಡಿ ಕೇಸಿಂದ ಚಲೋ ತಂಗೆ ಇದನ್ನು ಪಾಕ ನೋಡಿ ಕೇಸಿಂದ ಪಾಕ ಕರೆಕ್ಟಂಗೆ ಬತ್ತಂದ್ರೆ ಅಳ್ಳು ತಂದು ಸುರಿ ಬಿಡೋದ್ರಿ ಅದಕ್ಕೆ. ನೋಡ್ರಿ, ಇಲ್ಲಿ ಕೈ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ ಇದೇ ರೀತಿನ. ಈಗ ನೋಡ್ರಿ, ಇಲ್ಲಿ ಪ್ಲೇಟಿಗೆ ತಂದು ಒಂದು ಸ್ವಲ್ಪ ಬಿಡಾಕತ್ತೀವಿ ಒಂದ ಹನಿನ ರೀ. ನೋಡ್ರಿ, ಇಷ್ಟಾದ್ರೆ ಮುಗಿದು ಬಿಡ್ತ್ರಿ ಇದು. ಇದು ಹೆಂಗೆ ಗೋಳಿಯಾಗಿ ಅಲ್ಲೇ ಕೂತಿರ್ಲೆ ಇಷ್ಟಾದ್ರ ಆತ್ರಿ. ಆನ್ ಬಂದತ್ತೆತ್ತ ತಿಳ್ಕೊದ್ರಿ ಉಂಡೆ ಕಟ್ಟೋದಕ್ಕೆ.
ನೋಡ್ರಿ, ಅಳ್ ತಂದು ಸುರುವಿದ್ವಿ. ಈಗ ಅಳ್ ತಂದು ಸುರುವಿ ಕೇಸಿಂದ ಈ ರೀತಿ ಚಲೋ ತಂಗೆ ಅಷ್ಟಕ್ಕೂ ಮಿಕ್ಸ್ ಆಗ್ಬೇಕ್ರಿ ಅದು. ಅಲ್ಲಿವರೆಗೆ ತಿರುಗಾಡ್ಬೇಕ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ಪೈಲಾದ ಮಂದಿ ಅಂತೂ ಕಂಪಲ್ಸರಿ ಅಳ್ಳ ಉಂಡೆ ಕಟ್ಟಬೇಕಾದ್ರೆ ಪವನ್ಯಾರಿಗೆ ಎಡ್ಡೆಡ್ಡು ಉಂಡೆ ಕಟ್ಟೆ ಆ ನಂತರ ಎಲ್ಲ ಥರ ಉಂಡೆ ಹಾಕ್ತಿದ್ರಿ ಅವರು ಚೀಲಕ್ಕೆ. ನೋಡ್ರಿ, ಈಗ ನಾವು ಅದೇ ರೀತಿನ ಅಳ್ಳಿನ ಉಂಡೆ ಮಾಡಿದೀವಿ ರೀ. ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವು ನೋಡ್ರಿ. ಈಗ ಅಳ್ಳಿನ ಉಂಡಿನೂ ರೆಡಿ ಆಗ್ಯಾವು. ಒಂದೊಂದಾಗೆ ಒಂದೊಂದಾಗೆ ಕಟ್ಟಿ ಇಡಾಕತ್ತೀವಿ ನೋಡ್ರಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.